ನಮಸ್ಕಾರ ರೀ ಸರ್.
ನಮಸ್ಕಾರ.
ನಾ ನೆಕ್ಸಸ್ ಫೌಂಡರ್ ಅಂಕಿತಾ ಸಲ್ವದೆ, ನನ್ನ ಜೋಡೆ ಹರ್ರಿ ನೆಕ್ಸಸ್ ಫೌಂಡರ್ ಸಂಜಯ್ ಸಲ್ವದೆ ಸರ್. ನಾವು ಈ ಕಬ್ಬಿನ ಪ್ಲಾಟ್ದಾಗ ಬಂದಿದ್ದೆವು. ಈಗ ನಿಮ್ದು ಹೆಸ್ ಹೆಸ್ರೇನ್ರಿ ಸರ್?
ಉಮ್ರಾಜ್ ರೀ. ಇದ್ರಿ ಹೆಸರು ಸೋಮಣ್ಣ.
ನಿಮ್ದು ಹೆಸ್ರಿ ಸರ್?
ಸೋಮಣ್ಣ ಕೋರಿ.
ಹಾಂ, ಊರಿಂದ ಹೆಸ್ರ?
ಉಮ್ರಾಜ್ ರೀ.
ತಾಲೂಕ?
ಇಂಡಿ.
ಜಿಲ್ಲಾ?
ಬಿಜಾಪುರ.
ಇಂದಿನ ತಾರೀಖು ಎಟ್ರಿ ಸರ್?
ಸತ್ ಸತ್ರ ರೀ.
ಸತರಾ ಜುಲೈ ದೋನ್ ಹಜಾರ್ ಚೋವೀಸ್ ಈ ತಾರೀಕಿಗೆ ನಾವು ಸೋಮಣ್ಣ ಕೋರೆ ಸರ್ದು ಕಬ್ಬಿನ ಪ್ಲಾಟ್ನಾಗ ಬಂದಿದ್ದೆವು. ಇದು ಎಷ್ಟು ಎಕರ್ ಆದ್ರಿ ಸರ್?
ಇದು ಎಕರೆ ರೀ.
ಹ್ಞೂ, ಇದು ಒಂದು ಎಕರ್ ಕಬ್ಬಿಗ ನಾವು ನೆಕ್ಸಸ್ ರೆವಲ್ಯೂಷನ್ ನಾವು ನೆಕ್ಸಸ್ ರೆವಲ್ಯೂಷನ್ ಜೈವಿಕ್ ಕಂಪನಿದು ಔಷಧ ಕೊಟ್ಟಿದ್ದೆವು. ನಾವೇನು ಮಾಡಾಮಿ, ಈಗ ಸದ್ಯದು ಏನು ಪರಿಸ್ಥಿತಿ ಅದು ಸರ್ದು ಕಬ್ಬಿನ ಸೈಜ್ ಅದು ನೋಡ್ಕೊಳಮಿ. ಹ್ಞೂ, ಕಬ್ಬು ನೋಡ್ಲಾಕ ಹೋದ್ರ ಮೊಳಕಾಲ್ ತನಕ ಕಬ್ಬು ಅದ. ಇದು ತಪ್ಲಿನ ಸೈಜ್ ನೋಡ್ಲಾಕ ಹೋದ್ರ ಒಂದು ಒಂದು ಬಟ್ಪೇಕ್ಷ ತಪ್ಲಿನ ಸೈಜ್ ಕಮ್ಮಿ ಅದ. ಮತ್ತು ಇದು ಏಕ್ ದೋನ್ ತೀನ್ ಚಾರ್ ಪಾಂಚ್ ನಾಲ್ಕೈದು ನಾಲ್ಕೈದು ತಪ್ಲಿನ ಸೈಜ್ ಅದ. ನಾವೇನು ಮಾಡಾಮಿ, ಸರ್ದು ನೆಕ್ಸ್ಟ್ ವಿಡಿಯೋ ಒಂದು ತಿಂಗಳ ರಿಸಲ್ಟ್ ಬರೋಣ ತೊಳಾಮಿ. ಧನ್ಯವಾದ ರೀ ಸರ್.
ಧನ್ಯವಾದ.
ನಾ ನೆಕ್ಸಸ್ ಫೌಂಡರ್ ಸಂಜಯ್ ಸಲೋದೆ. ಇಂದ ನಾವು ಈ ರೈತರ ಹೊಲ್ದಾಗ ಬಂದಿದ್ದೆವು, ಅವ್ರದ್ದು ತಾವು ಪರಿಚಯ ಮಾಡ್ಕೊಂಡು ತೊಗೊಳ್ಳೋಣ. ಸರ್, ನಿಮ್ದು ಹೆಸರು ರೀ?
ಸೋಮಣ್ಣ.
ಸೋಮಣ್ಣ ಕೋರೆ.
ಕೋರಿ. ಹಾಂ,
ಸೋಮಣ್ಣ ಕೋರೆ ಸರ್. ಊರು ಯಾವ್ದ್ರಿ ಸರ್ ಇದು?
ಊರು ಉಮ್ರಾಜ್ ರೀ.
ಊರು ಉಮ್ರಜ್, ತಾಲೂಕಾ
ಹಾಂ, ತಾಲೂಕಾ ಇದು.
ತಾಲೂಕಾ ಇಂಡಿ.
ಹ್ಞೂ.
ತಾವು ಉಮ್ರಜ್ದಲ್ಲಿ ರೈತರು ಸರ್, ರೈತರಾರ. ಇವರ ಹೆಸರು ಏನಂದ್ರಿ ಸರ್?
ಯಾರು?
ನಿಮ್ಮ ಹೆಸರು ಏನಂದ್ರಿ?
ನಮ್ಮ ಸೋಮಣ್ಣ.
ಸೋಮಣ್ಣ ಕೋರೆ ಸರ್. ಇವರು ಪ್ಲಾಟ್ದಾಗ ತಾವು ಬಂದಿದ್ದೆವು. ತಮ್ಮ ನೆಕ್ಸಸ್ ರೆವಲ್ಯೂಷನ್ ಕಂಪನಿದು ತಾವು ಜೈವಿಕ್ ಪ್ರಾಡಕ್ಟ್ ಸರ್ ಯೂಸ್ ಮಾಡ್ಲಕ್ಕೆ ಕೊಟ್ಟಿದ್ದೆವು. ತಾರೀಖು ನನಗನ್ನಿಸ್ತದ ಸತ್ರ ಜುಲೈಗೆ ತಾವು ಕೊಟ್ಟಿದ್ದೇವೆ ಸರ್, ಬರೋಬರ್?
ಹಾಂ ಹಾಂ, ಕೊಟ್ರಿ.
ಸತ್ರ ಜುಲೈಗೆ ತಾವು ಪ್ರಾಡಕ್ಟ್ ಕೊಟ್ಟಿದ್ದೆವು. ಮತ್ತು ನೀವು ವಾಪರ್ ಯಾವಾಗ ಮಾಡಿರಿ ಸರ್?
ವೀಸ್ ತಾರೀಕಿಗೆ.
ವೀಸ್ ತಾರೀಕಿಗೆ. ಇದು ಪ್ಲಾಟ್ ಲಾಗನ್ ಎಷ್ಟು ತಾರೀಕಿಗೆ ಮಾಡಿರಿ ಸರ್ ನೀವು?
ಇದು ಜೂನ್ ಹತ್ತು.
ಜೂನ್ ದಹ ತಾರೀಕಿಗೆ ನೀವು ಲಾಗನ್ ಮಾಡಿರಿ.
ಹಾಂ, ಲಾವಣ ಮಾಡಿದ್ರಿ.
ಹ್ಞೂ, ಇಂದ ಜೂನ್ ಹಿಡಿದು ಇಂದ ತಾರೀಕು ದಹ ತಾರೀಕು ಅದ, ಬರೋಬರ್?
ಹಾಂ ರೀ.
ದಹ ಆಗಸ್ಟ್, ದಹ ಆಗಸ್ಟ್ ದೋನ್ ಹಜಾರ್ ಚೋವೀಸ್, ಬರೋಬರ್?
ಹ್ಞೂ. ಹಾಂ ಹಾಂ.
ಇಂದಿಗೆ ಎಷ್ಟು ತಿಂಗಳಾಗ್ಯದ್ರಿ ಈ ಕಬ್ಬಿಗೆ?
ಇಂಡಿಗೆ ಬರೋಬ್ಬರಿ ಎರಡು ತಿಂಗಳು ಐತ್ರಿ.
ಎರಡು ತಿಂಗಳಾಗ್ಯದ, ಬರೋಬರ್?
ಹಾಂ ಹಾಂ
ಎರಡು ತಿಂಗಳಿಗೆ ಪ್ಲಾಟ್ ಕಾ ದಿನ ದಿನ ಆಗ್ಯಾವ. ಮತ್ತು ಎರಡು ತಿಂಗಳನಾಗ ತಾವು ಈಗ ನಾವು ನೆಕ್ಸಸ್ ರೆವಲ್ಯೂಷನ್ ಕಂಪನಿ ತಮ್ಮದು ಪ್ರಾಡಕ್ಟ್ ಏನು ನಿಮ್ಗೆ ಕೊಟ್ಟಿದ್ದೇವ್ರಿ ಸರ್, ಇದು ಎಸ್ ಫವಾರಣಿ ಮತ್ತು ಎಸ್ ಡ್ರಿಚಿಂಗ್ ಮಾಡ್ರಿ ಸರ್?
ಹಾಂ ರೀ. ಹಾಂ ರೀ. ಒಂದು ಫೋರ್ ರೀ, ಒಂದು ರೀ ಬಿಟ್ಟ ಬಡ್ಡಿ ಬಿಡು.
ಒಂದು ಫವಾರಣಿ ಮತ್ತು ಒಂದು ಡ್ರಿಚಿಂಗ್ ಮಾಡ್ರಿ, ಬರೋಬರ್?
ಹಾಂ ರೀ.
ಮೊದಲ ಇದು ಮಾಡೋಕ್ಕಿಂತ ಮೊದಲು ಸರ್, ತಾವು ಪೈಲ ವಿಡಿಯೋದಾಗ ನಿಮ್ಮದು ವಿಡಿಯೋ ತೊಗೊಂಡಿದ್ದೇವೆ. ಒಳಗೆ ಕುಡುಕಿಂತ ಮೊದಲು ಏನು ಪರಿಸ್ಥಿತಿ ಇತ್ತು ಆ ಥರದ್ದು ವಿಡಿಯೋ ತೊಗೊಂಡಿದ್ದೇವೆ ಸರ್.
ಹಾಂ, ತೊಗೊಂಡ್ರಿ. ಹಾಂ ರೀ.
ಎಟ್ಟಿತ್ತು ಸರ್ ಹಳೆ ಕಬ್ಬ?
ಆಳಗಟ್ಟು ಒಂದು ಫೂಟ್ ರೀ.
ಒಂದು ಫೂಟ ಹಳೆಗ ಮೊದ್ಲ ಕಬ್ಬ ಇತ್ತು ಸರ್ ಅದು.
ಹ್ಞೂ, ಒಂದು
ಒಂದು ಫೂಟ್ ಇತ್ತು ಹಳೆಗ. ಫುಟ್ವಾ ಎಟ್ಟಿದ್ರು ಸರ್ ಅವಕ್ಕೆ?
ಯಾವತ್ತು
ಕಬ್ಬಿಗೆ ಒಂದು ಫೂಟ್ ಕಬ್ಬಿತ್ತು ಹಳೆಗ ಕಬ್ಬಿಗೆ ಫುಟೋಗಳು ಎಟ್ ಎಟ್ ಹೊಡೆದಿವ್ರಿ ಸರ್?
ಹಳ್ಯಾಗ ಒಂದು ಎರಡು ಇದ್ದಿರತ್ತೆ.
ಒಂದು ಎರಡು ಮೂರು ಎರಡು ಮೂರು ಫುಟ್ವ ಇದ್ದು.
ಹ್ಞೂ ಹಾಂ
ಮತ್ತು ಈಗ ತಮ್ಮದು ಈಗ ಪರಿಸ್ಥಿತಿ ಪ್ರಾಡಕ್ಟ್ ವಾಪರಸನ ಒಂದು ಫವಾರಣಿ ಮತ್ತು ಒಂದು ಡ್ರಿಚಿಂಗ್ ಮಾಡೋಣ ಏನು ಡೆವಲಪ್ಮೆಂಟ್ ಆಗ್ಯದ ಈ ಕಬ್ನಾಗ ತಾವು ನೋಡೋಣ ನೋಡ್ರಿ ಸರ್.
ಹಾಂ ರೀ
ಈಗ ನೋಡ್ರಿ ಹಳ್ಯಾಗ ಒಂದು ಫೂಟ್ ಕಬ್ಬಿತ್ತು, ಈ ಕಬ್ಬು ನೋಡ್ಲಕ್ ಹೋಗೋಣ ನಮ್ಮ ತಲೆ ಮ್ಯಾಗ ಅದ, ತಲೆ ಮ್ಯಾಗ ಕಬ್ಬು ಬಂದದ್ರಿ ಈಗ ಸರ್.
ಹಾಂ ರೀ ತಲೆ ಮ್ಯಾಗ ರೀ. ಹ್ಞೂ
ಈಗ ಈಗ ಬರೋಬರ ಈ ಥರದ್ದು ಈಗ ತಪ್ಪಲಿನ ಸೈಜ್ ನೋಡಿದ್ರ
ಹಾಂ ರೀ. ಹಾಂ ಈಗ ಮೂರು ಬಟ್ಟ ಅದ ರೀ.
ಎರಡು ಬಟ್ಟ, ಎಲ್ಲಿ ಮೂರು ಬಟ್ಟ, ಇದು ಮೂರು ಬಟ್ ಕುಂಡಿರ್ತಾವ, ಇಲ್ಲಿ ಎರಡು ಬಟ್ ಕುಂಡಿರ್ತಾವ, ಇಲ್ಲಿ ಮೂರು ಬಟ್ ಕುಂಡಿರ್ತಾವ ಬರೋಬರ.
ಹಾಂ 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 ಒಂದೇ ಬಟ್ಟೆ ಇತ್ತು ರೀ.
ಹಳೆಗ ಒಂದು ಬಟ್ ಸೈಜ್ ಇತ್ತು, ಈಗ ಒಂದೇ ಬಟ್ ಇತ್ತು ಬರೋಬರ.
ಹಾಂ ಹಾಂ ಮೂರು ಬಟ್ಟೆ.
ಈಗ ಮೂರು ಬಟ್ ಕುಂಡಿರ್ತಾವ್ರಿ ಸರ್ ಬರೋಬರ. ಮತ್ತೆ ಈಗ ಈ ಥರದ ಫುಟ್ವಾಜರ್ ಕೌಂಟ್ ಮಾಡಿದೇವ್ರಿ ಸರ್.
ಹಾಂ
ಸನಿಪ್ ತೋರಿ ಸರ್. ಒಂದು, ಎರಡು, ಇದು ಮೂರು, ಇದು ನಾಲ್ಕು, ಇದು ಐದು, ಇದು ಆರು, ಇದು ಏಳು, ಎಂಟು, ಇದು ಒಂಬತ್ತು, ಹತ್ತು, ಅಕ್ರ, ಬಾರ, ಮತ್ತು ಇದ್ರಾಗ ತಳಗ ಹೊಡೆದವ ಈಗ
ಖಾಲಿ ಏಕ್ ನಿಘಾಲೆ इथं खाली निघाले बा.
ಹಾಂ ರೀ.
ತೇರಾ, ಚೌದಾ, ಪಂದ್ರ, ಸೋಳ, ಇದು ಸತ್ರ, ಅಠರ, ಇದು ಎಕೋನಿಸ್, ಇದು ವೀಸ್, ಇದು ಎಕ್ವೀಸ್. ಒಳಗೆ ಮತ್ತೆ ಸಣ್ಣ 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 ಹೊಡೆದವು ಬರೋಬರ್ರಿ ಸರ್.
ಹಾಂ ರೀ. ಹ್ಞೂ ಹಾಂ ರೀ.
ಅಂದ್ರೆ ಮೊದಲು ಒಂದು ಎರಡು ಮೂರು ಎರಡು ಮೂರು ಫುಟ್ ಒಯ್ದ್ರಿ ಸರ್ ಬರೋಬರ.
ಹಾಂ ಅಟ್ಟೆ
ಈಗ ಕಮ್ಸ್ ಕಮ್ ದಹ ಪಂದ್ರ ಇಪ್ಪತ್ತು ಸನಿ ಫುಟ್ವ ಬಂದವ್ರಿ.
ಹ್ಞೂ
ಇದು ನೀವು ಫುಟ್ವ ಎಲ್ಲ ತಳಗಿನ ತೋರಿಸ್ರಿ ಸರ್, ತಳಗಿನ ತೋರ್ಸಿ, ಹಿಂಗೆ ತಳಗಿನ ತೋರ್ಸಿ ಏನಾಗ್ತದೆ. ಹಾಂ ಸರ್ ತೋರ್ಸಿ. ಈ ಸೈಜ್ದಾಗ ಕಬ್ಬು ಬಂದವ ಬರೋಬರ್ರಿ ಸರ್.
ಹಾಂ ಬರ್ರಿ.
ಅಂದ್ರೆ ಒಂದು ದಹ ಪಂದ್ರ ಪಂದ್ರದ ಮುಂದೆ ಫುಟ್ ಅವ ಸರ್ ಇದು ಬರೋಬರ್ರಿ.
ಹಾಂ ಪಂದ್ರ ಪಂದ್ರ ಮುಂದೆ.
ಹ್ಞೂ ಈಗ ನೋಡ್ರಿ ಸರ್, ಈಗ ಪಂದ್ರ ವೀಸ್ ತನ ಫುಟ್ ಅವ್ರಿ ಸರ್.
ಹಾಂ
ನನಗೆ ಹೇಳ್ರಿ ಸರ್, ನಿಮ್ಮ ಜೊತೆ ಕಬ್ಬು ಮಾಡ್ಯಾರ ಸರ್, ಇದು ಲಾಗಣ್ ನೀವು ಜೂನ್ದಾಗ ಮಾಡಿರಿ ಬರೋಬರ್.
ಹಾಂ ಜೂನ್ದಾಗ ಮಾಡಿದ್ವಿ.
ನಿಮ್ಮ ಜೊತೆ ಕಬ್ಬು ಮಾಡ್ಯಾರ ಸರ್, ನೀವು ಏನು ಅಲ್ಲಗತ್ತೀರಿ ಆಗಳಿ?
ಹಾಂ ಇದ್ರಾಗ ಬಂದಿಲ್ಲ ರೀ ಕಬ್ಬ.
ನೀವು ಜೊತೆ ಕಬ್ಬು ಮಾಡ್ಯಾರಲ್ಲ, ಅವ್ ಇದ್ರಂಗೆ ಬಂದಿಲ್ಲ ಅವ್ರದ್ದು ಕಬ್ಬು.
ಏ ಇಲ್ಲ ಇಲ್ಲ ಇಲ್ಲ
ಹ್ಞೂ ಅವ್ರದ್ದು ಅವ್ರು ಎಷ್ಟು ಖರ್ಚು ಮಾಡ್ಯಾರ ಸರ್?
ಅವ್ರು ಮಾಡ್ರಿ ಯಾರ ಎಂಟು ಹೊಡೆದ್ರ ಅವ್ರು.
ಹಾಂ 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 ಬಂದಿಲ್ಲ ಹಿಂಗೆ.
ಎಂಟು ಹೊಡೆದ್ರೆ ಬಂದಿಲ್ಲ ಹಿಂಗೆ. ಹಾಂ
ಹಾಂ ಹಾಂ ಅವ್ರು ಎಷ್ಟು ಹೊಡೆದಾರ್ರಿ ಸರ್?
ಅವ್ರು ಫೋರ್ ನೆಟ್ ಹೊಡೆದ್ರಿ ತಂದ ಅಂಗಡಿಯಂದು.
ಅವ್ರು ಎಂಟು ಹೊಡೆದ್ರ.
ಎಂಟು ಹೊಡೆದಾರ.
ನೀವು ಎಷ್ಟು ಹೊಡೆದ್ರಿ?
ನಾವು ಎರಡೇ ಹೊಡೆದೇವು ರೀ.
ನೀವು ಎಷ್ಟು ಹೊಡೆದಿರಿ ಸರ್? ಎರಡೇ ಹೊಡೆದಿರಿ ಸರ್.
ಹಾಂ ರೀ.
ಅಂದ್ರೆ ಎರಡೇ ಒಂದು ಡ್ರಿಚಿಂಗ್ ಮತ್ತು ಒಂದು ಫವಾರಣೆ ಮಾಡಿರಿ ಅದ್ರ ಮತ್ತು ನೀವು ಏನು ಮಾಡಿಲ್ರಿ ಸರ್?
ಹಾಂ ರೀ.
ಅದು ಏನು ಮಾಡಿಲ್ರಿ ಸರ್ ಬರೋಬರ್.
ಅದ್ರ ಮೇಲೆ ಏನು ಮಾಡಿಲ್ಲ. ಹಾಂ ರೀ.
ರೋಗ ರೈ ಬಿ ಭಾಳ ಮಂದಿಗೆಲ್ಲ ಕಬ್ಬಿಗೆ ರೋಗ ರೈ ಬಂದದ ಸರ್.
ಹಾಂ ರೀ.
ನಿಮ್ಮ ಕಬ್ಬಿಗೆ ರೋಗ ರೈ ಬಂದದೇನ್ರಿ ಸರ್?
ನಮ್ಗೆ ಬಂದಿಲ್ಲ, ಅಷ್ಟು ತುಸು ಬಂದವ್ರಿ.
ತುಸು ಬಂದದ ಅಂದ್ರೆ ರೋಗ ರೈ ಬಿ ಕಮ್ಮಿ ಅದ್ರಿ ಸರ್ ಬರೋಬರ್.
ಹಾಂ ಕಮ್ಮದ.
ರೋಗ ರೈ ಬಿ ಕಮ್ಮಿ ಅದ್ರಿ ಸರ್ ಬರೋಬರ್.
ಹಾಂ
ನೀವು ನೆಕ್ಸಸ್ ರೆವಲ್ಯೂಷನ್ ಕಂಪನಿದು ಪ್ರಾಡಕ್ಟ್ ವಾಪರಾಗಿ ಸಮಾಧಾನ ಇದ್ರಿ ಸರ್?
ಹಾಂ ರೀ.
ಸಮಾಧಾನ ಇದ್ರಿ?
ಹಾಂ ರೀ.
ಹ್ಞೂ ನೀವು ನನಗೆ ಹೇಳ್ರಿ ಸರ್, ಈ ಪಂಚಕೃಷಿದಂಜಿ ಶೇತ್ಕರಿ ಅದ್ರಿ ಬಂದವ್ರಿ ರೈತರ್ರಿ, ಅವರು ಈ ನೆಕ್ಸಸ್ ರೆವಲ್ಯೂಷನ್ ಕಂಪನಿದು ಪ್ರಾಡಕ್ಟ್ ವಾಪರಸ್ಬೇಕೇನಿಲ್ರಿ ಸರ್?
ಹಾಂ, ವಾಪಸ್ ಬೇಕಲ್ರಿ.
ಶಂಬರ್ ಟಕ್ಕೆ ವಾಪರಸ್ಬೇಕು.
ಶಂಬರ್ ಟಕ್ಕೆ ರೀ.
ಅಂದ್ರ ನೀವೇನ್ ಅವ್ರಿಗೆ ಹೇಳ್ತೀರಿ ಸರ್ ಸಂದೇಶ್?
ಚಲೋ ಚಲೋ ಅಂತ ಹೇಳ್ತೀರಿ ಔಷಧಿ.
ಚಲೋ ಅದು ವಾಪರಸ್ಬೇಕು.
ಹ್ಞೂ, ಚಲೋ ಚಲೋ ರೀ. ಖಾತ್ ಹೊಡಿದಿಲ್ಲ ಬಿಡುದಿಲ್ಲ, ಬರೀ ಪವರ್ ಮಾಡೋದು.
ಹಾ ಹಾ ಬರೇ ಫವಾರ್ ಮಾಡೋದು, ಫವಾರ್ ಮಾಡೋದು ಮತ್ತೆ ತಳಗ್ ಬಡಿಗೆ ಬಿಡೋದು, ಬರೋಬರ್.
ಹ್ಞೂ, ಹಾಂ, ಬಡ್ಡಿ ಬಿಡುದು. ಹಾಂ,
ಇತರ್ಲಿ ಶೇತ್ಕರದ ಏನೇನು ಇದು ಆಗಿತ್ರಿ ಸರ್?
ಏನು
ಶೇತ್ಕರಿಗೆ ಏನೇನು ಫಾಯ್ದಾ ಆಗಿತ್ರಿ ಸರ್?
ಅದ್ರ ಖಾತ್ ಉಳಿತದಲ್ಲ ರೀ, ಖಾತ್ ಉಳಿತದ ರೀ, ರೊಕ್ಕ ಕಮ್ಮಿ ರೀ.
ಹಾ ಹ್ಮ್ ರೊಕ್ಕ ಕಮ್ ಕಮ್ ಖರ್ಚನಾಗ ಆತದ.
ಹಾಂ, ಕಮ್ಮಿ ಖರ್ಚ್ನಾಗ ಆಗ್ತದೆ ರೀ.
ಹಾ, ಮತ್ತ ಬೆಳಿ ಮೆನ್ ಬೆಳಿನೂ ಮನ್ಗಂಡ ಬರ್ತದ, ಬರೋಬರ್.
ಬೆಳೆ ಮರ್ಗಂಡು ಬರ್ತದೆ ರೀ. ಹಾಂ ರೀ.
ಈ ತರ ನೀವು ಮೆಕ್ಕೆಜೋಳ ಬಿ ಮಾಡಿರಿ ಅದ್ರಾಗ.
ಹಾಂ ರೀ.
ಇದು ಮೆಕ್ಕೆಜೋಳ ಬಿ ಒಂದ್ ಗೇಣ ಇತ್ತು, ಈಗ ಅದು ಬಿ ತಲಿ ಮ್ಯಾಗ ಹೋಗ್ಯದ, ಬರೋಬರ್.
ಹಾಂ, ಏನೈತ್ರಿ ಹೊಟ್ಟೆ ತಲೆ ಮ್ಯಾಗ ರೀ ಎರಡು ತೆನೆ ಹಾಕಿದ್ರಿ.
ಎರಡ್ ಎರಡ್ ಎರಡು ತೆನಿ ಹಾಕ್ಯಾವಲ್ಲ, ಬರೋಬರ್.
ಹ್ಞೂ, ಎರಡು ತೆನೆ ಹಾಕಿದ್ರಿ.
ಠೀಕ್ ಠೀಕ್. ಅಂದ್ರ ನನಗೇನು ಅನ್ನೋದು ಸರ್, ನೆಕ್ಸಸ್ ರೆವಲ್ಯೂಷನ್ ಕಂಪನಿ ನೀವು ಏನು ಪ್ರಾಡಕ್ಟ್ ವಾಪರಸಿರಿ ಸರ್, ಚಲೋ ಅದ, ನೀವು ರಿಸಲ್ಟ್ ಅದ, ನೀವು ವಾಪರಾಸಿ ಸಮಾಧಾನ ಇದ್ರಿ ಸರ್ ಅಲ್ಲ?
ಇಲ್ಲ, ಚಲೋ ರೀ ಔಷಧಿ. ಹಾಂ ರೀ, ರಿಸಲ್ಟ್ ಅದ ರೀ. ಹ್ಞೂ, ಹಾಂ ರೀ.
ಅಂದ್ರೆ ಬಾಕಿ ಇಲ್ಲಿ ಏನು ರೈತರಾರಿ ಅವ್ರಿಗೂ ವಾಪರಸ್ಬೇಕು, ಮೂರು ನಡೀತದಲ್ಲ.
ಹಾಂ, ಅವರು ವಾಪಸ್ ನಡೀತಾರೆ.
ಠೀಕ್ ಅದ, ನೀವು ಸಮಾಧಾನ ಇದ್ರಿ ಸರ್?
ಹಾಂ ರೀ, ಖರ್ಚು ಕಮ್ಮನಾಗ ಆತಲ್ಲ ರೀ.
ಠೀಕ್. ಹಾಂ ಹಾಂ ಬರೋಬರ್ ಬರೋಬರ್. ನಿಮ್ಮದು ಬಹುಮೇಲೆ ವೇಳ ನಮ್ಗೆ ಕೊಟ್ರಿ, ನಿಮ್ಮ ಮುಲಾಖತ್ ಕೊಟ್ರಿ ನಮ್ಮ ಕಂಪನಿಗೆ ಅಂತ ಹೇಳಿ ನಿಮ್ಮದು ಧನ್ಯವಾದ ರೀ ಸರ್.
ಹಾಂ ರೀ, ಧನ್ಯವಾದ.
ಸಾತ್ ದೋನ್ ಹಜಾರ್ ಚೋವೀಸ್ಕ ಪ್ರಾಡಕ್ಟ್ ಕೊಟ್ಟಿದ್ದೀವಿ ಸರ್.
ಕೊಟ್ಟಿದ್ದೀರಿ.
ನೀವು ಅದರದಿಂದ ವೀಸ್ ಸಾತ್ ದೋನ್ ಹಜಾರ್ ಚೋವೀಸ್ಕ ಈ ಥರದ್ದು ವಾಪರ್ ಮಾಡಿರಿ ಸರ್.
ಹಾಂ ಹಾಂ, ಹೊಡೆದೀವಿ ರೀ.
ಹಾಂ, ಒಂದು ಫವಾರಣೆ ಮತ್ತು ಒಂದು ರೀಚಿಂಗ್ ಮಾಡಿರಿ. ಇನ್ನು ತಾರೀಕು ಎಷ್ಟದ ಸರ್?
ಹಾಂ ರೀ, ನಿಮ್ಮ ತಾರೀಕು ದಹ ದಹ.
ದಹ ಆಟ್ ದೋನ್ ಹಜಾರ್ ಚೋವೀಸ್ ಇನ್ ತಾರೀಕು, ಬರೋಬರ್.
ಹಾಂ ರೀ.
ಅಂದ್ರೆ ವೀಸ್ ತಾರೀಕು ಸಾತ್ ते वीस सात दोन हजार चोवीस ते इन तारीख दहा आठ दोन हजार चोवीस, ಅಂದ್ರೆ ಒಂದು ಇಪ್ಪತ್ತು ದಿನ ಆಗಿದೆ ರೀ ಸರ್, ಬರೋಬರ್.
ಹ್ಞೂ, ಹಾಂ, ಇಪ್ಪತ್ತು ದಿನ ಐತ್ರಿ. ಹಾಂ
ಇಪ್ಪತ್ತು ದಿನದಾಗ ನೀವು ಒಂದು ಫವಾರಣೆ ಮತ್ತು ಒಂದು ರೀಚಿಂಗ್ ಮಾಡಿರಿ ಸರ್, ಬರೋಬರ್.
ಹಾಂ ರೀ. ಹಾಂ
ಒಂದು ಇಪ್ಪತ್ತು ದಿನದಾಗ ಇದು ಬಂದದು ರಿಸಲ್ಟ್ ಅದು ನಿಮ್ಮ ಕಬ್ಬಿಗೆ, ಬರೋಬರ್.
ಹಾಂ, ರಿಸಲ್ಟ್ ಬಂದ್ರಿ. ಹಾಂ, ರಿಸಲ್ಟ್ ಬಂದದ ರೀ.
ಒಂದು ಇಪ್ಪತ್ತು ದಿನದಾಗ ಇದು ರಿಸಲ್ಟ್ ಬಂದ ರೀ ಸರ್, ಬರೋಬರ್.
ಹಾಂ,
ಠೀಕ್ ಅದ ಸರ್. ಓಕೆ. ते शेवटला आपल्याला जोडता येईल. ನೀವೇನು ಮಾತಾಡಿದ ಇರಂಗಿಲ್ಲ ನಿಮ್ಗೆ, ಅದು
ಹ್ಞೂ,
ಕಸರು ಕಸರು ಬರ್ತದೆ, ಬರೋಬರ್. ಮಾತಾಡೋದು ಇರಂಗಿಲ್ಲ. ಈ ಪೂರ ಮಾತಾಡೋದು ನಾನು
ಸುಂದರ ಬೇರೆ ಆಗ್ತದ ರೀ, ಇದ್ರ ಬೇರೆ ಆಗ್ತದೆ.
ಬೇರೆ ಆಗ್ತದೆ.